ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಪಿ ಆರ್ ಕೆ ಅಡಿಯಲ್ಲಿ ನಿರ್ಮಾಣ ಮಾಡಿರುವ ಒಂದು ವೆಬ್ ಸೀರೀಸ್, ದೇವರಾಜ್ ಪೂಜಾರಿ ಅವರು ಕತೆ ಬರೆದು ನಿರ್ದೇಶನ ಮಾಡಿರುವ ಮಾರಿಗಲ್ಲು ಜಿ ಫೈಯಲ್ಲಿ ಈಗಾಗಲೇ ಬಿಡುಗಡೆ ಆಗಿದೆ. ನಾವು ಕೂಡ ನೋಡ್ಬೋದು. ಇದರಲ್ಲಿ ಏಳು ಸಂಚಿಕೆಗಳಿದ್ದು ಮೊದಲ ಸಂಚಿಕೆ ಫ್ರೀ ಆಗಿರುತ್ತೆ. ಅಂದಮೇಲೆ ಉಳಿದ ಸಂಚಿಕೆಗಳಿಗೆ ನೀವು ಜಿ ಫೈನ ಸಬ್ಸ್ಕ್ರೈಬ್ ಮಾಡಿಕೊಳ್ಳೇಬೇಕಾಗತ್ತೆ. ಮಾರಿಗಲ್ಲುನ ಮೊದಲ ಸಂಚಿಕೆ ಏನಿದೆ, ಸಾಮಾಜಿಕ ಜಾಲತಾಣಗಳಲ್ಲಿ ಉತ್ತಮವಾದಂಥ ಪ್ರತಿಕ್ರಿಯೆಯನ್ನು ಸಿಗ್ತಾ ಇದೆ. ಈ ಸಿನಿಮಾದ ಕ್ವಾಲಿಟಿ ಆಗಿರ್ಬೋದು, ಕತೆ ಆಗಿರ್ಬೋದು ತುಂಬಾ ಚೆನ್ನಾಗಿದೆ ಅಂತ ಒಳ್ಳೆ ರಿವ್ಯೂಸ್ಗಳು ಬರ್ತಾ ಇದೆ. ಮಾರಿಗಲ್ಲು ಮೂಲಕ ರಂಗಾಯಣ ರಘು ಅವರು ಇದೇ ಮೊಟ್ಟ ಮೊದಲ ಬಾರಿಗೆ ವೆಬ್ ಸೀರೀಸ್ನಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ರಂಗಭೂಮಿ, ಕಿರುತೆರೆ, ಬೆಳ್ಳಿತೆರೆ ಹೀಗೆ ಹಲವಾರು ಕಡೆ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ರಂಗಾಯಣ ರಘು ಅವರು ಈಗ ವೆಬ್ ಸೀರೀಸ್ನಲ್ಲಿ ಕಾಣಿಸಿಕೊಂಡದ್ದು ವಿಶೇಷವಾಗಿತ್ತು ಮತ್ತು ಅವರು ಅಭಿನಯಕ್ಕೆ ಉತ್ತಮವಾದ ಮೆಚ್ಚುಗೆ ಪಡ್ತಾ ಇದೆ. ನಾಲ್ಕನೇ ಶತಮಾನದ ಕದಂಬರ ಆಳ್ವಿಕೆ ಕಾಲದಲ್ಲಿ ಮತ್ತು ಇದರ ಹಿನ್ನೆಲೆಯನ್ನು ತೆಗೆದುಕೊಂಡು ಒಂದು ಕತೆ ಹೆಣೆದಿದ್ದಾರೆ. ತುಂಬ ತುಂಬ ಇಂಪ್ರೆಸಿವ್ ಅನಿಸುತ್ತೆ ನಿಮಗೆ. ನೈಂಟೀಸ್ ಕಾಲಘಟ್ಟದಲ್ಲಿ ನಡೆಯುವಂಥ ಒಂದು ಅದ್ಭುತವಾದಂಥ ಕತೆ, ನಿಧಿ ಹುಡುಕಲು ಹೊರಟ ಒಬ್ಬ ಶಿರಸಿಯ ಹುಡುಗರ ಕತೆ, ಈ ಸುತ್ತ ಕಥೆಯನ್ನು ಹೆಣೆದಿದ್ದಾರೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಈ ಚಿತ್ರದಲ್ಲಿ ನಿಮಗೆ ಈ ಬೇಡರ ವೇಷ ಸರಣಿಯಲ್ಲಿ ಕಾಣಸಿಗುತ್ತೆ. ತುಂಬ ಕಣ್ಣಿಗೆ ತುಂಬ ಇಂಪ್ರೆಸಿವ್ ಆಗಿ ಅನಿಸುತ್ತೆ. ಇದೇನು ಯಾವುದೇ ಕಾದಂಬರಿ ಆದಂಥ ಕತೆ ಅಥವಾ ನಿಜ ಜೀವನದಲ್ಲಿ ಆದಂಥ ಕತೆ ಏನಲ್ಲ, ಇದೊಂದು ಹಳ್ಳಿಯೊಂದರ ಒಂದು ಕಾಲ್ಪನಿಕ ಕಥೆಯನ್ನು ಹೆಣೆದು ದೇವರಾಜ್ ಅವರು ಒಂದು ಅದ್ಭುತವಾದಂತಹ ಒಂದು ವೆಬ್ ಸೀರೀಸ್ನನ್ನು ಬರೆದಿದ್ದಾರೆ ಅನ್ಕೋತೀನಿ ನಾನು. ಈ ವೆಬ್ ಸೀರೀಸ್ನಲ್ಲಿ ತುಂಬ ಜನ ಪ್ರತಿಭಾನ್ವಿತ ಕಲಾವಿದರಿದ್ದಾರೆ. ಮೊದಲನೇದಾಗಿ ಹೇಳಬೇಕಂದ್ರೆ ರಂಗಾಯಣ ರಘು ಆಗಿರ್ಬೋದು, ಗೋಪಾಲ್ ಕೃಷ್ಣ ದೇಶಪಾಂಡೆ ಆಗಿರ್ಬೋದು, ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಪ್ರಶಾಂತ್ ಸಿದ್ದಿ ಆಗಿರ್ಬೋದು, ಪ್ರವೀಣ್ ತೇಜ ಆಗಿರ್ಬೋದು, ಹಾಗೂ ಡ್ರಾಮಾ ಜೂನಿಯರ್ಸ್ನ ಸೂರಜ್ ಆಗಿರ್ಬೋದು, ಅಥವಾ ತುಂಬ ಜನ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಪ್ರ ಪ್ರಖ್ಯಾತಿ ಹೊಡೆದಿರುವಂಥ ತುಂಬ ಜನ ಕಲಾವಿದರಿದ್ದಾರೆ. ತುಂಬ ಇಷ್ಟ ಆಯಿತು ಈ ವೆಬ್ ಸೀರೀಸ್, ನೀವು ನೋಡಲೇಬೇಕು. ಇದರ ಕ್ವಾಲಿಟಿ ಆಗಿರ್ಬೋದು ಅಥವಾ ಕತೆ ಆಗಿರ್ಬೋದು, ಯಾವುದೇ ಒಂದು ಬಿಗ್ಗೆಸ್ಟ್ ವೆಬ್ ಸೀರೀಸ್ಗೆ ಟಕ್ಕರ್ ಕೊಡುವ ಹಾಗೆ ಇದೆ. ದಯವಿಟ್ಟು ಈ ವೆಬ್ ಸೀರೀಸ್ನ ನೋಡಿ. ಕನ್ನಡದಲ್ಲಿ ಇದೊಂದು ಅದ್ಭುತ ಪ್ರಯತ್ನ ಮತ್ತು ಪಿ ಆರ್ ಕೆ ಪ್ರೊಡಕ್ಷನ್ಸ್ಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟು ದೊಡ್ಡ ಒಂದು ಬಿಗ್ಗೆಸ್ಟ್ ಸ್ಟೆಪ್ಪನ್ನು ಇಟ್ಟಿದ್ದಾರೆ ಒಂದು ವೆಬ್ ಸೀರೀಸನ್ನು ಮಾಡೋಕ್ಕೆ. ಕತೆ ಕೂಡ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ದಯವಿಟ್ಟು ನೀವು ಯಾರೂ ನೋಡಿಲ್ಲ ಜಿ ಫೈಯಲ್ಲಿ ಮಿಸ್ ಮಾಡದೆ ನೋಡಿ ಇದೊಂದು ವೆಬ್ ಸೀರೀಸ್ನ. ನಮ್ಮ ಕಡೆಯಿಂದ ಇದು ರೆಕಮೆಂಡೆಡ್ ಅಂತ ಹೇಳ್ಬೋದು. ಎಂಜಾಯ್ ಮಾಡಿ, ಜಿ ಫೈಯಲ್ಲಿ ಅವೈಲೇಬಲ್ ಇದೆ. ಇದು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.